ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಬಂದು ಸಂಡೇ ವಿಡಿಯೋ. ಸಂಡೇ ಅಂದರೆ ನಿನ್ನೆ ಸಂಡೇ ಅದಲ್ಲ, ಹೋದ ವಾರದ್ದು, ಅಂದರೆ ಒಂದು ವಾರದ ಹಿಂದಿನ ವಿಡಿಯೋ ಇದು. ಅಂದರೆ 9 ಡೇಸ್ ಆಯಿತು ಅನ್ಕೋತೀನಿ, ಇವತ್ತಿಗೆ 9 ದಿನ ಆಗಿದೆ. ಅಂದರೆ ನಿನ್ನೆ ವಿಡಿಯೋ ಅಲ್ಲ, ಹೋದ ಸಂಡೇ ವಿಡಿಯೋ ಇದು. ಆದರೆ ನನಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೇ ವಿಡಿಯೋ ಆದಮೇಲೆ ನೆಕ್ಸ್ಟ್ ಡೇ ಇದು ಸಂಡೇ. ಎಲ್ಲರೂ ಊರಿಗೆ ಹೊರಟಿದ್ದೀವಿ. ಎಲ್ಲ ತಿಂಡಿ ತಿಂದ್ಕೊಂಡು ರೆಡಿಯಾಗಿದ್ದೀವಿ. ಈಗ ಹೊರಡೋದು ಅಷ್ಟೇ. ಬೆಳಿಗ್ಗೆನೇ ಅಂದರೆ ಪ್ರವೀಣ 9 ಗಂಟೆಗೆ ಬಿಟ್ಬಿಡೋಣ, ಆಮೇಲೆ ಬಿಸಿಲಾಗ್ಬಿಡುತ್ತೆ ಅಂತ ಹೇಳ್ದ. ಆದ್ದರಿಂದ ನಾವೇನು ಮಾಡಿದ್ವಿ, ಎಲ್ಲರೂ ಎದ್ದ ತಕ್ಷಣ ಸ್ನಾನ ಮಾಡೋದು, ಸ್ನಾನ ಮಾಡಿ ಬಂದ ತಕ್ಷಣವೇ ತಿಂಡಿ ತಿಂದು ಎಲ್ಲ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಎಲ್ಲ ರೆಡಿಯಾಗಿ ಕೂತ್ಕೊಂಡ್ಮೇಲೆ ಅವನು ಲೇಟ್ ಮಾಡಿಬಿಟ್ಟ, ಅವನೇ ಲೇಟ್ ಮಾಡಿಬಿಟ್ಟ. ಏನಂದರೆ 12:30 ತನಕ ಅವ್ರು ಇವರಿಗೆ ಫೋನ್ ಮಾಡೋದು, ಫೋನ್ ಮಾಡಿಬಿಟ್ಟು ಇನ್ವೈಟ್ ಮಾಡ್ತಾಯಿದ್ದ. ಅವ್ರಿಗೆ ಯಾರಿಗೆಲ್ಲ ಹೇಳ್ಬೇಕು ಫಂಕ್ಷನಿಗೆ ಅವರಿಗೆಲ್ಲ ಹೇಳ್ತಾಯಿದ್ದ. ಆಮೇಲೆ ಮೋಹನ್ ಮಾಮನ ಕಡೆಯವರಿಗೆ, ಚೈತ್ರನ ಮನೆಯವ್ರ ಕಡೆಯವರಿಗೆ, ಮತ್ತು ನಮ್ಮ ರಿಲೇಷನ್ಗೆ, ಮತ್ತು ನಮ್ಮ ಪುಡ್ತಯ್ಯವ ಅವರು ನಿಮ್ಮ ರಿಲೇಷನ್ಗೆ ಯಾರಿಗಾದ್ರೂ ಹೇಳ್ಬೇಕಾ, ಅಥವಾ ನಮ್ಮ ಅಪ್ಪನ ರಿಲೇಷನ್ ಇರ್ತಲ್ಲ, ಅಂದರೆ ಒಂದಷ್ಟು ಮರ್ತು ಬಿಡ್ತಾರೆ ಅಂದ್ಬಿಟ್ಟು ಅವರು ಕೂತ್ಕೊಂಡು ಅವ್ರ ಜೊತೆನೇ ಯಾರಿಗಾದ್ರೂ ಹೇಳ್ಬೇಕಂತೇಳಿ ಕೇಳಿಕೊಂಡು ಎಲ್ಲರಿಗೂ ಹೇಳೋದ್ರೊಳಗಡೆ ಅಲ್ಲೇ ಮನೆಯಲ್ಲೇ 9 ಗಂಟೆಗೆ ಬಿಡೋಣ ಅಂತ ಹೇಳ್ದವನು 12:30 ಆಗೋಯ್ತು. 12:30 ತನಕ ಅಲ್ಲೇ ಈ ಥರ ಎಲ್ಲರಿಗೂ ಫೋನಲ್ಲೇ, ಇವಾಗ ಎಲ್ಲರಿಗೂ ಏನಾದ್ರು ಒಂದು ಫಂಕ್ಷನ್ ಆದರೆ ಫೋನಲ್ಲೇ ಇನ್ವೈಟ್ ಮಾಡೋ ಥರ ಆಗೋಗಿದೆ. ಹಾಗೆ ಆಂಟಿ ಗಿಫ್ಟ್ ಕೊಟ್ಟಿದ್ದು, ಇದು ನಮ್ಮ ಹೆಡ್ ಕುಕ್ ಅಂತ ಹೇಳ್ತಾ ಇರ್ತೀನಲ್ಲ ಅರುಣ್ ಆಂಟಿ, ಅವರು ಇದನ್ನು ಗಿಫ್ಟ್ ಕೊಟ್ಟಿದ್ದಾರೆ ಇವರಿಗೆ. ಅಂದರೆ ಫಂಕ್ಷನಿಗೆ ಬಂದಿದ್ರಲ್ಲ ಮೊನ್ನೆ ಮದುವೆಗೆ, ಆವಾಗ ತಂದಿದ್ರು ಇಲ್ಲಿಗೇ, ಈ ಕಡೆಯಿಂದನೇ ತೊಗೊಂಡೋಗೋಣ ಅಂಥೇಳಿ. ಹಾಗೆ ಇಲ್ಲೇ ಬಂದಿದ್ರಲ್ಲ, ಇಲ್ಲಿ ಕೊಟ್ಟರು. ಮಕ್ಕಳು ಬಿಡ್ತಾರಾ, ಏನಿದೆ, ಯಾವ ಥರ ಗಿಫ್ಟು, ಏನು ಗಿಫ್ಟ್ ಕೊಟ್ಟಿದ್ದಾರೆ ಅತ್ತೆ ಅಂತೇಳಿ ಬಿಚ್ಚಿ ಎಲ್ಲ ನೋಡ್ತಾ ಇದ್ದಾರೆ. ಅದು ಚೆನ್ನಾಗಿತ್ತು, ವೆಯ್ಟ್ ಇದೆ ಅದು ದೀಪ. ಅದಕ್ಕೆ ಡೈಲಿ ಯೂಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಡಿಸೈನ್ ಎಲ್ಲ ಇದೆಯಲ್ಲ, ಅದೇನಾಗುತ್ತೆ ಕಪ್ಪಗಾಗ್ತಾ ಇರುತ್ತೆ. ಅದೇನಿದ್ರು ಫಂಕ್ಷನು ಅಥವಾ ಏನಂದರೆ ಇದು ಬರುತ್ತಲ್ಲ ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಅಂಥ ಹಬ್ಬಗಳಲ್ಲಿ ಮಾತ್ರ ಯೂಸ್ ಮಾಡಬೇಕು, ಎತ್ತಿಡಬೇಕು. ಡೈಲಿ ಯೂಸ್ ಮಾಡಬೇಕು ಅಂದರೆ ನಾವು ಯಾವಾಗಲೂ ಅಷ್ಟೇ ಪ್ಲೈನ್ ಇರುವಂಥದ್ದು ದೀಪಗಳನ್ನ ಅಥವಾ ಕುಂಕುಮ ಬಟ್ಲು ಅಷ್ಟೇ ಡೈಲಿ ಯೂಸ್ ಮಾಡ್ತೀನಿ ಅಂದರೆ ಪ್ಲೈನು ತುಂಬ ಬೆಸ್ಟು. ಡಿಸೈನ್ ಎಲ್ಲ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಈ ಥರ ದೀಪದ ಪಕ್ಕನೇ ನಾವು ಇಟ್ಟಿರ್ತೀವಲ್ಲ, ಕುಂಕುಮ ಬಟ್ಲು ಇರ್ಬೋದು, ದೀಪ ಇರ್ಬೋದು, ಅದೇನಾಗುತ್ತೆ ಕಪ್ಪಗಾಗ್ತಾ ಇರುತ್ತೆ. ಅದರಿಂದ ಪ್ಲೈನ್ ತುಂಬ ಒಳ್ಳೆಯದು. ಅದಾದಮೇಲೆ ಎಲ್ಲರೂ ಸರಿ ಹೊರಡೋಣ ಅಂತೇಳಿ 12:30ಗೆ ಎಲ್ಲರೂ ಹೊರಟಿದ್ದೀವಿ. ಹಾಗೆ ಬರಬೇಕಾದ್ರೆ ಇಲ್ಲಿ ಕೆಳಗಡೆ ಬಾಡಿಗೆ ಮನೆ ಮಕ್ಕಳೆಲ್ಲ ಇದ್ದಾರಲ್ಲ, ಅವರೆಲ್ಲ ಆಟ ಆಡ್ತಾ ಇದ್ದಾರೆ. ಅಂದರೆ ಮನೆ ಮುಂದೆ ಮರಳು ಅದನ್ನು ತಂದು ಹಾಕಿದ್ರು. ಅದರಲ್ಲಿ ಕಪ್ಪೆ ಚಿಪ್ಪೆಲ್ಲ ಬರುತ್ತೆ ನೋಡಿ. ಆವಾಗ ನಾವು ಅಷ್ಟೇ ಚಿಕ್ಕವರಿದ್ದಾಗ ಈ ಥರ ಚಿಕ್ಕ ಚಿಕ್ಕದು ಕಪ್ಪೆ ಚಿಪ್ಪು ಅಂತೇಳಿ ಸಿಗುತ್ತೆ, ದೊಡ್ಡದು ಸಿಗುತ್ತೆ ಮತ್ತು ಚಿಕ್ಕದು ಸಿಗುತ್ತೆ. ಅದನ್ನು ತೊಗೊಂಡು ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅಂದರೆ ನಮ್ಮ ಸ್ವೀಟಿ, ಪಿಂಕು ಎಲ್ಲ ಇವ್ರ ಜೊತೆನೇ ಸೇರಿಕೊಂಡು ಈ ಮಕ್ಳ ಜೊತೆನೇ ಡೈಲಿ ಆಟ ಆಡ್ತಾಯಿದ್ರು. ಇವಾಗ ಹೊರಡ್ತಾ ಇದ್ವಲ್ಲ, ಆದ್ದರಿಂದ ಇಲ್ಲಿ ನೋಡಿ ಅವ್ರ ಜೊತೆನೇ ಹೋಗಿ ಒಂದೆರಡು ನಿಮಿಷ ಕೂತ್ಕೊಂಡಿದ್ದಾರೆ. ನಾವು ಅಷ್ಟೇ ಈ ಮರಳಲ್ಲೆಲ್ಲ ಕಪ್ಪೆಗೂಡು ಅಂತೇಳಿ ಮಾಡ್ತಾಯಿದ್ವಿ, ಅದನ್ನೆಲ್ಲ ಮಾಡ್ತಾಯಿದ್ವಿ. ಇವರೆಲ್ಲ ಡೈಲಿ ಇವ್ರ ಜೊತೆ ಇನ್ನೂ ಒಂದಷ್ಟು ಜನ ಮಕ್ಕಳಿದ್ರು. ಆ ಮಕ್ಕಳೆಲ್ಲ ಇಲ್ಲ, ಇವಾಗ ಮನೇಲಿದ್ದಾರೆ. ಇಬ್ಬರು ಮಾತ್ರ ಆಡ್ತಾಯಿದ್ರು, ಇಬ್ಬರು ಮನೇಲಿದ್ದರು. ಅದಕ್ಕೆ ಅವ್ರಿಗೆಲ್ಲ ಬಾಯ್ ಅಂತೆಲ್ಲ ಹೇಳಿ ಹೊರಟಿದ್ದೀವಿ ಈಗ. ಏಕೆಂದರೆ ಇವರೇ ಜಾಸ್ತಿ ಅವ್ರ ಜೊತೆ ಮಕ್ಳ ಜೊತೆ ಎಲ್ಲ ಆಟ ಆಡ್ತಾಯಿದ್ದಿದ್ದು. ಆದ್ದರಿಂದ ನಾವು ಹೊರಟ್ವಿ. ಹೊರಡೋ ಟೈಮಿಗೆ ಅಪ್ಪ ಎಲ್ಲರಿಗೂ ದುಡ್ಡು ಕೊಡ್ತಾಯಿದ್ರು. ದುಡ್ಡು ಕೊಡೋದೇನೆಂದರೆ ಒಬ್ಬರಿಗೆ 100 ರೂಪಾಯಿ ಕೊಟ್ಟು ಒಬ್ಬರಿಗೆ 200 ರೂಪಾಯಿ ಎಲ್ಲ ಕೊಡೋಕ್ಕಾಗಲ್ಲ. ಕೊಟ್ಟರೆ ಎಲ್ಲರಿಗೂ ಈಕ್ವಲ್ ಕೊಡಬೇಕು. ಅಂದರೆ ಒಬ್ರಿಗೆ ಎಷ್ಟು ಕೊಟ್ಟಿರ್ತೀರ, ಒಬ್ರಿಗೇನಾದ್ರು 100 ರೂಪಾಯಿ ಕೊಡ್ತೀರ ಅಂದರೆ ಎಲ್ಲರಿಗೂ ಅಷ್ಟೇ 100 100 ರೂಪಾಯೇ ಕೊಡಬೇಕು. ಅದ್ರ ಮೇಲೆ 1 ರೂಪಾಯಿನೂ ಜಾಸ್ತಿ ಕೊಡೋ ಹಾಗಿಲ್ಲ. ಆ ಥರ ಏನಾದರೂ ಕೊಟ್ಟರೆ ಏನು ಮಾಡ್ತಾರೆ ಅಂದರೆ, ನೀನು ಅವಳಿಗೆ ಇಷ್ಟು ಕೊಟ್ಟಿದ್ಯಾ, ಇವಳಿಗೆ ಇಷ್ಟು ಕೊಟ್ಟಿದ್ಯಾ ಅಂದ್ಕೊಂಡು ಜಗಳ ಸ್ಟಾರ್ಟ್ ಮಾಡಿಬಿಡ್ತಾರೆ ತಾತನ ಹತ್ರ. ಅದಕ್ಕೆ ತಾತ ಎಲ್ಲರಿಗೂ ನೋಡಪ್ಪ 100 100 ರೂಪಾಯಿ ಕೊಡ್ತಾಯಿದ್ದೀನಿ ಅಂದ್ಬಿಟ್ಟು ಎಲ್ಲರಿಗೂ 100 100 ರೂಪಾಯಿ ಕೊಡ್ತಾಯಿದ್ರು. ಇವಾಗ ಅವ್ರಿಗೆಲ್ಲ ಬಾಯ್ ಮಾಡಿ ಇವಾಗ ಹೊರಟಿದ್ದೀವಿ. ಈಗ 12:30 ಅಂದರೆ ಬರೋದ್ರೊಳಗಡೆ ಬೆಂಗಳೂರಿಗೆ ತುಂಬ ಲೇಟ್ ಆಗುತ್ತೆ. ಆಮೇಲೆ ತುಂಬ ಬಿಸಿಲಿರೋದ್ರಿಂದ ಮತ್ತು ಕಾರಲ್ಲಿ ಹೋಗ್ಬೇಕಾದ್ರೆ ಗಾಳಿ ಬೀಸಿದ್ರೆ ಯಾವ ಥರ ಗಾಳಿ ಅಂದರೆ ತಣ್ಣಗಿರುವಂಥ ಗಾಳಿ ಏನು ಬೀಸಲ್ಲ. ಅಲ್ಲಿ ಬೀಸುವಂಥ ಗಾಳಿ ಏನಂದರೆ ಬಿಸಿ ಬಿಸಿ ಇರುತ್ತೆ. ಎಲ್ಲ ಮರಗಳು ಒಣಗೋಗಿದೆ, ಎಲ್ಲೂ ಹಸಿರೆಲೆ ಅಂತ ಏನೂ ಇಲ್ಲ. ಹಿಂಗೆ ಬೀಸುತ್ತೆ ಗಾಳಿ. ತಣ್ಣ ಗಾಳಿ ಎಲ್ಲಿ ಬರುತ್ತೆ? ತಣ್ಣ ಗಾಳಿ ಅಂತೂ ಅಂದರೆ ತಣ್ಣನೆ ಗಾಳಿ ಅಂದರೆ ತಂಪು ಗಾಳಿ ಎಲ್ಲೂ ಬರಲ್ಲ. ಗಾಡಿಯಲ್ಲಿ ಕಾರಲ್ಲಿ ಹೋಗ್ತಾರೆ, ಬಿಸಿ ಬಿಸಿ ಗಾಳಿ ಬರ್ತಾಯಿತ್ತು. ಆಮೇಲೆ ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ಹೋಗ್ಬೇಕಾದ್ರೆ ನಾವು ಎಲ್ಲಿ ಬಂದ್ವಿ ಅಂದರೆ, ಅಂದರೆ ಪ್ರವೀಣ ಯಾವಾಗಲೂ ಜಾಸ್ತಿ ಯಾವ ರೂಟ್ ಹೋಗ್ತಾರೆ ಅಂದರೆ ಅವರು ಮದ್ದು ರೂಟ್ ಜಾಸ್ತಿ ಹೋಗೋದು. ಆವತ್ತು ಸಂಡೇ ಆಗಿರೋದ್ರಿಂದ ಮದ್ದು ರೂಟೆಲ್ಲ ಏನಾಗಿರುತ್ತೆ ಫುಲ್ಲು, ಅಂದರೆ ಆ ರೋಡು ಯಾವಾಗಲೂ ಸ್ವಲ್ಪ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಜಾಮ್ ಎಲ್ಲ ಜಾಸ್ತಿ ಆಗುತ್ತೆ. ಅದಕ್ಕೆ ಆ ರೂಟ್ ಬೇಡ, ನಾವು ಕನಕಪುರ ರೂಟ್ ಹೋಗೋಣ ಅಂತೇಳಿ ಇಲ್ಲಿ ಕನಕಪುರ ರೂಟು ಹೊರಟಿದ್ದೀವಿ. ಮಕ್ಕಳೆಲ್ಲ ಫುಲ್ಲು ಕಾರಲ್ಲಿ ಏನಂದರೆ ಫುಲ್ಲು ಆಡಾಕೋದು. ಏನಂದರೆ ಎಷ್ಟು ಜನ ಇದ್ದರು, 4 ಜನ ಇದ್ದರು. ಸ್ವೀಟಿ, ಪಿಂಕು, ಧನು, ಮೋನು, ಕೌಶಿ, 5 ಜನ. 5 ಜನ ಮಕ್ಕಳು, ನಾನು, ಚೈತ್ರ, ಪ್ರವೀಣ, ಇಷ್ಟು ಜನ ಇದ್ವಿ. ಆ ಮಕ್ಕಳಲ್ಲಿ ಫುಲ್ಲು ನಾನು ಇದು ಹಾಡು ಹಾಕ್ತೀನಿ, ನಾನು ಇದು ಸಾಂಗ್ ಹಾಕ್ತೀನಿ ಅಂದ್ಕೊಂಡು ಒಬ್ರದ್ದು ಒಂದು ಸರಿ ಅವ್ರ ಫೇವ್ರೇಟ್ ಸಾಂಗು, ಅದಾದಮೇಲೆ ಇನ್ನೊಬ್ಬರು ಅವ್ರ ಫೇವ್ರೇಟ್ ಸಾಂಗು, ಆ ಥರ ಹಾಕ್ಕೊಂಡು ಕಾರಲ್ಲಿ ಬರ್ತಾಯಿದ್ವಿ. ಹಾಗೆ ಇದು ಸಾತ್ನೂರ ಅಲ್ಗುರ, ಸಾತ್ನೂರು ಇರ್ಬೋದು ಅನ್ಕೋತೀನಿ, ಕರೆಕ್ಟು. ಸಾತ್ನೂರ ಹತ್ರ ಯೋಗೇಶ್ವರು ಇದು ಮಾಡ್ತಾಯಿದ್ರು, ಕ್ಯಾನ್ವಾಸ್ ಮಾಡ್ತಾಯಿದ್ರು. ಅಲ್ಲಿ ನೋಡ್ರು, ಅಲ್ಲಿ ಯೋಗೇಶ್ವರ್ ನೋಡೋ, ಯೋಗೇಶ್ವರ್ ನೋಡೋ ಅಂದರೆ ಮಕ್ಳಿಗೆ ಏನು ಅಂತಲೇ ಗೊತ್ತಿಲ್ಲ, ಯಾರು ಅಂತಲೇ ಗೊತ್ತಿಲ್ಲ. ಅವ್ರಿಗೆಲ್ಲ ಫುಲ್ಲು ಡೀಟೇಲ್ ಹೇಳಬೇಕು, ಯೋಗೇಶ್ವರ್ ಅಂದರೆ ಯಾರು ಯಾರು ಅಂತೇಳಿ. ಆಮೇಲೆ ಇವರು ಕನಕಪುರ ಹತ್ತತ್ರ ಬಂದ್ವಿ. ಬಂದ ತಕ್ಷಣವೇ ಏನು ಮಾಡಿದ್ರು, ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ ಅಂತೇಳಿ ಸ್ಟಾರ್ಟ್ ಮಾಡಿದ್ರು. ಅಂದರೆ ಊಟ ತಿನ್ನೋದಕ್ಕೆ ಏನಾದರೂ ಕೊಡಿಸು ಅಂತ ಪ್ರವೀಣನ ಇಟ್ಕೊಂಡಿದ್ದಾರೆ. ಅವನು ಆರೋಳಿ ಕೊಡಿಸ್ತೀನಿ ಅಂದ್ಕೊಂಡು ಬಂದ. ಆರೋಳಿ ಹತ್ರ ಎಲ್ಲೂ ನಿಲ್ಸೋಕ್ಕಾಗಲಿಲ್ಲ. ಅಲ್ಲಿಂದ ಇದು ಕಗ್ಗಲಿಪುರ ಆದಮೇಲೆ ಅಲ್ಲೊಂದು ತವರು ಮನೆ ತಿಂಡಿ ಅಂತ ಹೇಳಿ ಒಂದು ಹೋಟೆಲ್ ಇತ್ತು. ಅಲ್ಲೇನಿಲ್ಲ, ಬರೀ ದೋಸೆಗಳು ಈ ಥರದ್ದು ಮಾತ್ರ ಇತ್ತು. ಸರಿ, ಎಲ್ಲರಿಗೂ ಏನೇನು ಬೇಕು ತೊಗೊಳ್ಳಿ ಅಂದರು. ಆಮೇಲೆ ಮಕ್ಕಳು, ನಾನು ಈರುಳ್ಳಿ ದೋಸೆ ತೊಗೊಂಡೆ, ಒಂದಿಬ್ಬರು ಮಸಾಲೆ ದೋಸೆ, ಒಂದಿಬ್ಬರು ಸೆಟ್ ದೋಸೆ, ಮೊಸರು ಅನ್ನ, ಈ ಥರ ಲೈಟಾಗಿ ತಿಂದ್ಕೊಂಡು ಆಮೇಲೆ ಹೊರಟ್ವಿ. ಅದಕ್ಕೆ ರೇಗಿಸ್ತಾ ಇದ್ವಿ, ಈಗ ತಾನೇ ತಿಂದು ಬಂದ್ರಲ್ಲ ಆಗಲೇ ಹೊಟ್ಟೆ ಹಸ್ದ್ಬಿಡ್ತಾ ಅಂತ. ಎಲ್ಲರೂ ಏನಂದರೆ ಬೇಗ ತಿಂದಿದ್ವಿ, ಯಾಕೆ ಅಂದರೆ ಇವನು 9 ಗಂಟೆಗೆ ಬಿಡೋಣ ಅಂತ ಹೇಳಿದ್ನಲ್ಲ, ಎಲ್ಲರೂ ಬೇಗನೆ ತಿಂದ್ಕೊಂಡ್ರು, 9 ಗಂಟೆ ಒಳಗಡೆನೆ ತಿಂದಿದ್ದಾರೆ. ಇನ್ನು 2:30 2:45 ಆಗಿತ್ತು ನಾವು ಕಗ್ಗಲಿಪುರ ಬರುವಾಗ, ಅಂದರೆ ರೀಚ್ ಆಗಬೇಕಾದ್ರೆ. ಅದಕ್ಕೆಲ್ಲರೂ ನಂಗೆ ಹೊಟ್ಟೆ ಹಸಿತಾ ಇದೆ, ನಂಗೆ ಹೊಟ್ಟೆ ಹಸಿತಾ ಇದೆ ಅಂತೇಳಿ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಲೈಟಾಗಿ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತವರು ಮನೆ ತಿಂಡಿ ಅಂತೇಳಿ ಅಲ್ಲಿ ಬೋರ್ಡ್ ಇತ್ತು, ಅಲ್ಲಿ ತಿಂಡಿ ತಿಂದ್ಕೊಂಡು ಹಾಗೆ ಸ್ವೀಟಿ ಮತ್ತು ಧನುನ ಅವ್ರ ಮನೆ ಹತ್ರ ಇಳಿಸ್ಬಿಟ್ಟು ನಾವು ಹೊರಟ್ವಿ. ಮೈನಾ ಕರೀತಾ ಇದ್ಲು ಮೇಲೆ ಬನ್ನಿ ಅಂತ, ನಾವು ಹೋಗಲಿಲ್ಲ. ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಕೆಳಗಡೆ ಬಿಟ್ವಿ. ಅವರ ಮೇಲೆ ಹತ್ತೋ ತನಕನೂ ಅಲ್ಲೇ ನಿಂತ್ಕೊಂಡಿದ್ವಿ. ಆಮೇಲೆ ಅವಳಿಗೆ ಫೋನ್ ಮಾಡಿಬಿಟ್ಟು, ನೋಡು ಮಕ್ಕಳನ್ನ ಬಿಟ್ಟಿದ್ದೀವಿ, ಮೇಲೆ ಬರ್ತಿದ್ದಾರೆ ಅಂತ. ಆಮೇಲೆ ಅವ್ರು ಮೇಲೆ ಹತ್ತಿದ್ರು. ಆಮೇಲೆ ಮೈನೂ ಕೂಡ ಹೊರಗಡೆ ಬಂದಳು. ಅವಳು ಬಂದಮೇಲೆ ಬಿಟ್ಬಿಟ್ಟು ಅಲ್ಲಿಂದ ನಾವು ಇದ್ರ ಹತ್ರ ವಾಜರಳ್ಳಿ ಇದೆಯಲ್ಲ ಅಲ್ಲಿ ಇಳ್ಕೋಬೇಕಿತ್ತು. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಬೇರೆ ಬಸ್ ಹತ್ತಿ ನಾವು ಮತ್ತೆ ಕೋಣನಕುಂಟೆ ಕ್ರಾಸಲ್ಲಿ ಇನ್ನೊಂದು ಬಸ್ ಹತ್ತಬೇಕಿತ್ತು. ಅದಕ್ಕೆ ಎರಡೆರಡು ಬಸ್ ಬೇಡ ಅಂತೇಳಿ ಆಮೇಲೆ ಪ್ರವೀಣನ್ಗೆ ಹೇಳ್ದೆ, ನನಗೆ ಇಲ್ಲೆಲ್ಲ ಇಳಿದು ಎರಡೆರಡು ಬಸ್ ಹತ್ತೋಕ್ಕೆಲ್ಲ ಆಗಲ್ಲ, ನೀನು ಡೈರೆಕ್ಟ್ ಮನೆಗೆ ಹೋಗ್ತೀಯಾ ಅಂತ ಕೇಳಿದೆ. ಹ್ಞೂ ಹೋಗ್ತೀನಿ, ನೀನು ಎಲ್ಲೂ ಹೋಗಲ್ಲ, ಹೊಸ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ನಾವು ಡೈರೆಕ್ಟ್ ಮನೆಗೆ ಹೋಗ್ತೀವಿ ಅಂತ ಹೇಳ್ದೆ. ಸರಿ ಆಯಿತು, ನಾನು ಅರಳಿ ಹತ್ರ ಇಳ್ಕೊಳ್ತೀನಿ ಅಂತಂದು. ಯಾಕೆ ಅಂದ. ಆಮೇಲೆ ಈ ಥರ ಎರಡೆರಡು ಕಡೆ ಬಸ್ ಹತ್ತು ಚೇಂಜ್ ಮಾಡಬೇಕು, ಒಟ್ಟಿಗೆ ನಾನು ಅರಳಿ ಹತ್ರ ಹತ್ಕೊಂಡ್ರೆ ನನಗೆ ಡೈರೆಕ್ಟು ಎಲೆಕ್ಟ್ರಾನಿಕ್ ಸಿಟಿ ಗಾಡಿ ಸಿಗುತ್ತೆ, ಅಲ್ಲೇ ಹತ್ಕೋತೀವಿ ಅಂದೆ. ಸರಿ ಆಯಿತು ಬಾ ಅಂದ. ಆಮೇಲೆ ನಾವಿಲ್ಲಿ ಒಂದು ಹೊಸ ಮನೆ, ಇವಾಗ ಗೃಹ ಪ್ರವೇಶ ಆಯ್ತಲ್ಲ, ಆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಯಾಕೆಂದರೆ ಗೃಹ ಪ್ರವೇಶ ಎಲ್ಲ ಆದಮೇಲೆ ಹೋಮ ಎಲ್ಲ ಇತ್ತಲ್ಲ, ಅಂದರೆ ಹೋಮ ಎಲ್ಲ ಮಾಡಿಸಿದ್ವಲ್ಲ, ಅದು ಮನೆಗೆ ಮತ್ತೆ ಪೇಂಟ್ ಮಾಡ್ಸೋಕ್ಕೆ ಹೇಳಿದ್ದ ಅವನು. ಮತ್ತೆ ಪೇಂಟ್ ಮಾಡ್ಸೋಕ್ಕೆ ಅಂದರೆ ಪ್ಲೈನು ಪೇಂಟ್ ಅಷ್ಟೇ, ಇನ್ನೂ ಡಿಸೈನ್ ಎಲ್ಲ ಏನೂ ಮಾಡಿಸಿರ್ಲಿಲ್ಲ, ಪ್ಲೈನು ಪೇಂಟ್ ಅಷ್ಟೇ ಹೇಳಿದ್ದಲ್ಲ. ಯಾವ ರೀತಿ ಮಾಡಿದ್ದಾರೆ ಏನು ಅದನ್ನೆಲ್ಲ ನೋಡಿಕೊಂಡು ಹೇಗಿದ್ರು ಅದೇ ರೋಡಲ್ಲಿ ಬರ್ತಾಯಿದ್ವಲ್ಲ, ಒಂದ್ಸರಿ ವಿಸಿಟ್ ಕೊಡೋಣ ಅಂತೇಳ್ಬಿಟ್ಟು ಅಲ್ಲಿ ಬಂದ್ವಿ. ಅಲ್ಲಿ ಬಂದುಬಿಟ್ಟು ಇವಾಗ ಇದೆಲ್ಲ ಚಪ್ಪರ ಎಲ್ಲ ತೆಗಿಯೋಕ್ಕೆ ಹೇಳಿದ್ನಂತೆ, ಅವರು ತೆಗ್ದಿಲ್ಲ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ ಮನೆ ಒಳಗಡೆಗೆ. ಅಂದರೆ ಕೀ ಇತ್ತು ಇವ್ರ ಹತ್ರ ಒಂದು ಇದೆ, 3 ಜನದ ಹತ್ರ ಕೀ ಇದೆ. ಇವ್ರ ಹತ್ರ ಮತ್ತು ವುಡ್ ವರ್ಕ್ ಮಾಡ್ತಾರಲ್ಲ ಅವ್ರ ಹತ್ರ, ಬಿಲ್ಡರ್ ಹತ್ರ, 3 ಜನದ ಹತ್ರನೂ ಕೀ ಇದೆ. ಇವನು ಕೀ ತೆಗೆದ್ಬಿಟ್ಟು ಡೋರ್ ತಳ್ತಾ ಇದ್ದಾನೆ, ಹೋಗ್ತಾನೆ ಇಲ್ಲ ಡೋರ್. ಏನಾಗಿದೆ ಅಂದರೆ ಮೇಲೆ ಒಂಥರ ಅಂದರೆ ಲಾಕ್ ಮಾಡಿದ ಮೇಲೆ ಅದು ಮೇಲೆ ಒಂಥರ ಕಚ್ಕೊಂಡ್ಬಿಟ್ಟಿದೆ. ಆಮೇಲೆ ಇಲ್ಲ ಯಾರೋ ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದಾರೆ ಅಂತ, ಒಳಗಡೆಯಿಂದ ಲಾಕ್ ಮಾಡಿಕೊಂಡು ಯಾವ ಕಡೆಯಿಂದ ಬರೋಕ್ಕೆ ಸಾಧ್ಯ? ಆಮೇಲೆ ಹಾಕೋದು ತೆಗಿಯೋದು ಅದೇ ಥರ ಮಾಡ್ತಾಯಿದ್ವಿ. ಆಮೇಲೆ ಒಂದು ಸರಿ ತೆಗೆದ್ಬಿಟ್ಟು ಪುಷ್ ಮಾಡಿದ್ವಿ ಜೋರಾಗಿ. ಆಮೇಲೆ ನೋಡಿದ್ರೆ ಮೇಲೆ ಅದು ಪೇಂಟಿಗ ಅಂದರೆ ಪೇಂಟ್ ಮಾಡಿಬಿಟ್ಟು, ಅಂದರೆ ಪೇಂಟ್ ಮಾಡಿನೇ ಅನಿಸುತ್ತೆ, ಪೇಂಟ್ ಮಾಡಿಬಿಟ್ಟು ಡೋರ್ನ ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಅದು ಅಂಟ್ಕೊಂಡಿರೋ ಥರ ಆಗಿಬಿಟ್ಟಿದೆ. ಇವನು ಒಳಗಡೆಯಿಂದ ಲಾಕ್ ಮಾಡಿದ್ದಾನೆ ಅಂತ, ಕೌಶಿನ ನೀನು ಹಿಂದೆಯಿಂದ ಹೋಗ್ಬಾ ಆ ಕಡೆಯಿಂದ ಅಂತ. ಆಮೇಲೆ ಒಂದ್ಸರಿ ಇನ್ನೊಂದು ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಆಮೇಲೆ ಪುಷ್ ಮಾಡಿದ್ವಿ ಜೋರಾಗಿ ಮೇಲೆಯಿಂದ. ಆಮೇಲೆ ಅದು ಓಪನ್ ಆಯಿತು. ಆಮೇಲೆ ಒಳಗಡೆ ಹೋದ್ವಿ. ಪೇಂಟ್ ಮಾಡೋರು ಏನಂದರೆ ಅದಕ್ಕೆ ನಾವು ಹೇಳೋದು ಅಲ್ಲೇ ನಿಂತ್ಕೊಂಡು ಮಾಡಿಸ್ಬೇಕು ಅಂತ. ಅಲ್ಲೆಲ್ಲ ಏನೂ ಕೂಡ ಮುಚ್ಚಿಲ್ಲ, ಅಂದರೆ ಮೇಲೆ ಈ ಫ್ಯಾನ್ ಇರ್ಬೋದು, ಮತ್ತು ಒಂದೊಂದು ವುಡ್ ವರ್ಕ್ ಎಲ್ಲ ಮಾಡಿದ್ರಲ್ಲ, ಅದ್ರ ಮೇಲೆ ಏನು ಮುಚ್ಚದೆ ಹಂಗೆ ಪೇಂಟ್ ಮಾಡಿಬಿಟ್ಟಿದ್ದಾರೆ. ಅದೇನಾಗಿದೆ ಎಲ್ಲ ಕಡೆ ಫುಲ್ಲು ಡಸ್ಟು. ಆಮೇಲೆ ನಾವೆಲ್ಲ ಚಪ್ಪಲಿ ಹಾಕೋಗೋದು ಬೇಡ, ಯಾಕೆಂದರೆ ಪೂಜೆ ಎಲ್ಲ ಆಗಿದೆ ಅಂದರೆ ಫುಲ್ಲು ಡಸ್ಟು, ಚಪ್ಪಲಿನೇ ಹಾಕ್ಕೊಂಡು ಹೋಗ್ಬೇಕು. ಅಷ್ಟು ಪೇಂಟ್ ಎಲ್ಲ ಮಾಡಿ ಆ ಥರ ಮಾಡಿಬಿಟ್ಟಿದ್ದಾರೆ. ಅದರಿಂದ ಎಲ್ಲ ಚಪ್ಪಲಿ ಹಾಕೊಬನ್ನಿ ಮಕ್ಕಳೆಲ್ಲ ಅಂತ ಹೇಳಿದ್ರು. ಆಮೇಲೆ ದೇವ್ರ ಮನೆ ಹತ್ರ ಅಷ್ಟೇ ಚಪ್ಪಲಿ ಹಾಕ್ಕೊಂಡು ಹೋಗಿಲ್ಲ, ಇನ್ನೆಲ್ಲ ಕಡೆ ನಾವು ಚಪ್ಪಲಿನೇ ಹಾಕ್ಕೊಂಡು ಹೋಗಿದ್ದು, ಯಾಕೆಂದರೆ ಅಷ್ಟೊಂದು ಧೂಳಿತ್ತು. ಆಮೇಲೆ ಇವಾಗ ಪ್ಲೈನ್ ಪೇಂಟ್ ಅಷ್ಟೇ ಹೊಡೆದಿರೋದಲ್ವ, ಇವಾಗ ಇದಕ್ಕೆ ಏನಾದರೂ ಡಿಸೈನ್ ಮಾಡಿಸ್ಬೇಕಂದ್ರೆ ಡಿಸೈನ್ ಪೇಂಟ್ ಬರುತ್ತಲ್ಲ, ಅದನ್ನು ಮಾಡಿಸ್ಬೇಕು ಅಂತೇಳಿ ಇಲ್ಲಿ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ ಯಾವ ಥರ ಪೇಂಟ್ ಮಾಡಿಸೋದು ಅಂದರೆ ಚೈತ್ರ ಈ ಥರ ಮಾಡ್ಸೋಣ ಆ ಥರ ಮಾಡ್ಸೋಣ ಅಂತ ಹೇಳ್ತಾಯಿದ್ಲು. ಆಮೇಲೆ ಅಲ್ಲಿ ಸ್ವಲ್ಪ ಮಂಕಿಗಳೆಲ್ಲ ಬರುತ್ತೆ, ಏನೋ ಒಂದು ಸ್ವಲ್ಪ ಅದು ಇದು ಮಾಡಿಸ್ಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಆಮೇಲೆ ನಾನು ಅಲ್ಲಿಂದ ಅವನು ಕರ್ಕೊಬಂದು ನನ್ನ ಎಲ್ಲಿಗೆ ಬಿಟ್ಟ ಅಂದರೆ ಅರಳ್ಳಿ ಗೇಟ್ ಹತ್ರ ಬಿಟ್ಟು, ಆಮೇಲೆ ನಾನು ಅಲ್ಲಿಂದ ನಾನು ಮತ್ತು ಕೌಶಿ ಇಬ್ಬರು ಅಲ್ಲಿಂದ ಬಸ್ ಹತ್ತಿದ್ವಿ.
ಟೈಮ್ ಬಂದು ಇವಾಗ 5:45 ಆಗ್ತಾಯಿದೆ. ನಾವು ಬಂದಿದ್ದು 5:30ಗೆ ಬಂದ್ವಿ. ಬಂದು ಕೈಕಾಲು ಮುಖ ಎಲ್ಲ ತೊಳೆದು ಒಂದು ಕಾಲು ಗಂಟೆ ಆಯಿತು. ಹಾಂ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಲು ಖಾಲಿಯಾಗಿದೆ ಅಂತ ಅಲ್ಲಿ ಅಂಗಡಿಗೆ ಹೋಗಿದ್ವಿ ಹಾಗೆ. ಅದಕ್ಕೆ ಅಜ್ಜಿ ಇನ್ನೊಂದು ಕಾಲು ಗಂಟೆ ಬಿಟ್ಟು ತರ್ತೀನಿ ಅಂದರು. ಆಮೇಲೆ ಇವನ್ನ ಕಳಿಸ್ತೀನಿ. ಹಾಲು ಇಲ್ಲಾಂದರೆ ಮೋಹನ್ ಮಾಮನ್ಗೆ ಹೇಳ್ತೀನಿ ಹಾಲು ಮತ್ತು ಮೊಸರು ತೊಗೊಬರೋದಕ್ಕೆ. ಹಾಗೆ ಈಗ ಫಸ್ಟು ಮೋಟ್ರ್ ಹಾಕ್ಬಿಟ್ಟು ಬೆಕ್ಕಿದೆಯಾ ಏನು ಅಂತೇಳಿ ನೋಡೋಕ್ಕೆ ಹೋಗ್ತೀನಿ. ಓಕೆ, ಇದು ಸ್ಟಿಕ್ಕರ್ ಕಾಣಿಸ್ತಾನೆ ಇಲ್ಲ, ಅದಕ್ಕೆ ಇದು ಹಾಕೋದೇ ಇಲ್ಲ. ಯೆಲ್ಲೋ ಕಲರ್ ಸ್ಟಿಕ್ಕರ್ ಅಲ್ವಾ,
ಬಟ್ ಚೆನ್ನಾಗಿದೆ, ಲೈಟಾಗಿದೆ, ನಮಗೆ ಕಾಣಿಸುತ್ತೆ.
ಲೈಟಾಗಿದೆ, ಏನೋ ಕಾಣಿಸುತ್ತೆ, ವೀಡಿಯೋದಲ್ಲಿ ಕಾಣಿಸಲ್ಲ. ಓಕೆ, ಹೊರಗಡೆ ಕಸ ಅಂತೂ ಹಿಂಗೆ ಬಿದ್ದಿದೆ ಅಂದರೆ ತುಂಬ ಗಲೀಜಾಗಿದೆ. ಇದೆಲ್ಲ ಇವಾಗ ಒರೆಸಲ್ಲ, ಗುಡಿಸ್ತೀನಿ. ನಾಳೆ ಹೇಗಿದ್ರು ಒರೆಸೋದಲ್ವ. ಒಳಗಡೆ ಅಷ್ಟು ಗಲೀಜಾಗಿಲ್ಲ, ಹೊರಗಡೆ ಹೂವಿನ ಕಸಗಳೆಲ್ಲ ಜಾಸ್ತಿ ಬಿದ್ದಿದೆ. ಆಮೇಲೆ ಕೂದಲಿಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು, ಅದಕ್ಕೆ ಕೂದಲೆಲ್ಲ ಏನು ಬಾಚಿಲ್ಲ ಹಾಗೆ ಬಿಟ್ಟಿದ್ದೀನಿ. ಆಮೇಲೆ ಬಂದು ಎಣ್ಣೆ ಹಚ್ಚಿ ಮೇಲೆ ಕಟ್ತೀನಿ. ಓಕೆ, ಬನ್ನಿ ಬೆಕ್ಕಿದೆ ನೋಡೋಣ. ಬೆಕ್ಕು ನನ್ನ ಮುಂದೆನೇ ಒಂದು ಮರಿನ ಎತ್ಕೊಂಡು ಹೊಟ್ಟೋಯ್ತು. ಇನ್ನು ಮೂರು ಇಲ್ಲೇ ಇದೆ, ಎರಡನ್ನೂ ಎತ್ಕೊಂಡು ಒಂದನ್ನು ಎತ್ಕೊಂಡು ಹೋಯ್ತು ಅನ್ಸುತ್ತೆ. ಮೂರಿದೆ. ಏನು ಎಲ್ಲ ಕೆಚ್ಚುತ್ತಾ ಇದೆ ಅಮ್ಮ. ಬೇರೆ ಕಡೆ ನಾನು ಹೇಳಿದ್ದೆ, ಒಂದು ಕಡೆಯಿಂದ ಒಂದು ಕಡೆಗೆ ಜಾಗ ಬದಲಾಯಿಸುತ್ತೆ ಅದು ಅಂತೇಳಿ. ಓನಾ ಎತ್ಕೊಂಡು ಹೊಟ್ಟೋಯ್ತು, ಒಂದನ್ನು ಎತ್ಕೊಂಡು ಹೋಯ್ತು. ನೋಡೋಣ ಟೆರೆಸ್ ಮೇಲೆ. ಏನ್ ಮಾಡ್ತಿದ್ಯಾ? ಹಾಂ, ಏನ್ ಮಾಡ್ತಿದ್ಯಾ? ಎಲ್ಲ ಅವರಲ್ಲಿ ಕಾಣಿಸ್ತಾನೆ ಇಲ್ಲ. ಹೇ ಗುಮಿ, ಗುಮು, ಏ ಗುಮಿ ಬಾ. ನೋಡಿ, ಇವೆರಡು ಬೆಕ್ಕು ಎತ್ಕೊಬಂದಿದ್ದೀನಿ. ಎರಡು ಬೆಕ್ಕನ್ನು ಎತ್ಕೊಂಡು ಹೋಯ್ತು. ಅದಕ್ಕೆ ಇದನ್ನೂ ಬಂದು ಅದು ಒಂದು ಸರಿಗೆ ಒಂದೊಂದು ಬೆಕ್ಕನ್ನು ಕಚ್ಕೊಂಡು ಕಚ್ಕೊಂಡು ಹೋಗಿದೆ. ಅದಕ್ಕೆ ಇದೆರಡು ಬೆಕ್ಕನ್ನ ಮನೆ ಒಳಗಡೆ ಎತ್ಕೊಬಂದ್ಬಿಟ್ಟಿದ್ದೀನಿ. ನೋಡೋಣ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. ಇವೆರಡು ನೋಡಿ ಹೇಗೆ ಆಟ ಆಡ್ತಿದೆ. ಆಟ ಅಂದರೆ ಅದಕ್ಕಿನ್ನೂ ಹೆಜ್ಜೆ ಇಡೋಕೆ ಅಷ್ಟು ಶಕ್ತಿ ಇಲ್ಲ. ಅಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ.
ಒಂದು ಗೊಂಬೆ ಬಂತ ನಿಂಗೆ ಗೊಂಬೆ.
ಇನ್ನೊಂದು 15 ದಿನದಲ್ಲಿ ಅದನ್ನ ನೀಟಾಗಿ ರೆಡಿ ಮಾಡಿಬಿಡ್ತೀನಿ ನಾನು ದಿನ. ಅದು ಇದು ಎಲ್ಲ ಹಾಕಿ ಚೆನ್ನಾಗಿ ತಿನ್ನಿಸಿ ರೆಡಿ ಮಾಡ್ತೀನಿ. ಆದರೆ ನಾನು ಒಂದು ವಾರದಿಂದ ಇರಲಿಲ್ಲ. ನಾವು ಬಂದ ತಕ್ಷಣ ನಾವು ಬಂದು 1 ಅವರಿಗೆ ಅದು ಒಂದೊಂದನ್ನೇ ಎತ್ತು. ನಾನು ಹುಷು ಹುಷು ಅಂತ ಮಾಡ್ತಿದ್ರು ಅದು ಬಿಟ್ಟಿಲ್ಲ. ನಾನು ಏನಂದರೆ ಅದು ಬಿಟ್ಬಿಡಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ, ಹುಷ್ ಹುಷ್ ಅಂತೇಳಿ, ಅದು ಬಿಡ್ತಾಯಿಲ್ಲ, ಹಂಗೇನೆ ಕಚ್ಕೊಂಡು ಹೊರ್ಟೋಯ್ತು. ಅದಕ್ಕೆ ಎರಡು ಎತ್ಕೊಂಡೋಯ್ತಲ್ಲ, ಇದನ್ನಾದರೂ ಎತ್ಕೊಬರೋಣ ನೋಡೋಣ ಅಂದ್ಬಿಟ್ಟು ಇದನ್ನು ಎತ್ಕೊಬಂದಿದ್ದೀನಿ. ಇರುತ್ತೆ, ಚೆನ್ನಾಗಿ ಬೆಳೆಯುತ್ತೆ, ಬೆಳ್ಸೋಕ್ಕೇನಿಲ್ಲ, ಚೆನ್ನಾಗೇ ಬೆಳೆಸ್ತೀನಿ ಚಿಕನ್ ಎಲ್ಲ ಹಾಕಿ. ಆದರೆ ಅದೆರಡು ಹೋಯ್ತಲ್ಲ ಅಂತ ಬೇಜಾರಾಗ್ತಿದೆ. ಇವಾಗ ಬರ್ತಾಳೆ ಮತ್ತೆ ಅಮ್ಮ ಬಂದು ಅಲ್ಲೆಲ್ಲ ಹುಡುಕಿ ಇದರ ಸ್ಮೆಲ್ಲಿಗೆ ಇಲ್ಲಿಗೆ ಮನೆ ತನಕ ಬರುತ್ತೆ. ಇಲ್ಲೇ ಇದೆ ಇದು ಮರಿ ಅಂತ ಕಂಡಿಡಿದು ಬರುತ್ತೆ. ಇದೆರಡು ಆಟ ಆಡ್ತಿದೆ, ಆಟ ಆಡಲಿ ಹಾಗೆ.
ಅವು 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 ಅಯ್ಯ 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 ಅಯ್ಯ.
ಕೊಡು ಇಲ್ಲಿ,
ಇರಿ, ನಾನು ಹರ್ಸ್ಕೊತಾ ಇದ್ದಿದ್ದು.
ಇಲ್ಲಿಡು, ಇಲ್ಲಿಡು, ಇಲ್ಲಿ.
ಅವು ಗೊತ್ತಾದ.
ಹಿಂಗೆ ಮಾಡಿದ್ರೆ ಗೊತ್ತಾಯ್ತು ನೋಡು. ನೆಕ್ತ ಹಿಡ್ಕೊ, ಆ ಕಡೆಯಿಂದ ವೀಡಿಯೋ ಮಾಡಿ ನೀಟಾಗಿ ಮಾಡು.
ಬಗ್ಸಿ ತಲೆನ.
ಆನಾಗಿದೆಯಾ ನೋಡು.
ಹ್ಞೂ, ತಲೆ ಬಗ್ಸಿ.
ಸ್ವಲ್ಪ ಹಂಗೆ ಮಾಡಿದ್ರೆ ಅವ್ನು ಎಕ್ಕಕ್ಕೆ ಅಭ್ಯಾಸ.
ಅದು ನೋಡಿ, ಪ್ಲೇಟ್ ನೆಕ್ತಾ ಅದದು. I, plate ಕಚ್ಚಕ್ಕೆ ಹೋಯ್ತಾ ಅದದು.
ಗೊತ್ತಿಲ್ಲ.
ಹಂಗೆ ಇಟ್ಕೊಳ್ಳಿ ಇದನ್ನು, ಲೈಟಾಗಿ ಪ್ರೆಷರ್ ಬಿಡಿ.
ಏ ಚ
ಕೋತಿ. ಆದರೂ ಊರಿಗೆ ಹೋಯ್ತೀವಲ್ಲಮ್ಮ,
ಎಷ್ಟು ದಿನ ಇರ್ತದೆ ಆಟ ಆಡ್ಕೊಂಡು.
ಆಂಟಿ ಮನೆಗೆ ತೊಗೊಂಡೋಗಿ. ಇಲ್ಲ ಯಾ
ಅಯ್ಯ ಚ ಚ ದಾದ ನೋಡ ನೋಡ ನೋಡು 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 ನೆಕ್ಕ.
ಥೂ, ಇದೇನಮ್ಮ
ಸಾಕು ಸಾಕು,
ಅಷ್ಟೇ.
ಅಷ್ಟೇ ಕುಡಿಯೋದು
ಹೊಟ್ಟೆ ಹಸಿದ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ ಮಮ್ಮಿ.
ಬೇಡ, ಉಸಿರು ಕಟ್ಟಂಗೆ ಆಗ್ಬಿಡುತ್ತೆ, ಅದಕ್ಕಿನ್ನೂ ಅಭ್ಯಾಸ ಇಲ್ಲ.
ಹ್ಞೂ ನೋಡಿ, ಅದು ಕುಡಿತಾ ಇದೆ. ಮೂಗು ಹೊಂಟೈತೆ ಖಾಲಿ.
ಸಾಕು ಸಾಕು, ಅಲ್ಲಿ ಇಡ್ತೀನಿ ನೀನು. ಇನ್ನೂ ಮೂಗೆತ್ಗೆ ಹಿಂಗೆ ಕುಡಿಬೇಕು ಅನ್ನೋದು ಗೊತ್ತಿಲ್ಲ. ಹಂಗಿರ್ಬೇಕು ಅದಕ್ಕೆ. ಏ ಗುಮ್ಮಿ, ಇಲ್ಲೇ ಇರಲಿ, ಹೋಗು. ಏ ಹೋಗ್ಬೇಡ,
ಹೊಡೆದ ಬಾಯ್ ಆಗ್ತಾ ಕಚ್ಕೊತೆ.
ನೋಡ್ಕೊ ಸುಮ್ಮನೆ. ಏಯ್ ಸುಮ್ಮನೆ ಇರೋ ಪಾಪ, ನಾವಾದರೂ ಅಷ್ಟೇ ಅಲ್ವಾ.
ಸರಿ, ಎತ್ಕೋಗಾಯ್ತು.
ಒತ್ಕೋಗಾಯ್ತು, ಕರ್ಕೋ. ನೋಡ್ರಿ ನೋಡ್ರಿ ಹೆಂಗ್ ಕತ್ತವಳೆ, ಹೆಂಗೆ ಈಗ ಸರಿಯಾಗಿ ಇಟ್ಕೊಟ್ಟದು.
ಏಯ್, ಇವಾಗ ಇದೊಂದು.
ಒಲೆ ಬಿಡು ಪಾಪ, ಕರ್ಮ ಅವೆಲ್ಲ ಏನಕ್ಕೆ ಬೇಕು. ಆಯ್ತು ಬಾ ಹೋಗುವಂತೆ. ನೋಡು ಅದು ಸ್ಮೆಲ್ಲಿಗೆ ಇಲ್ಲೇ ಇರಲಿ ಬಿಡು, ಬಾಗ್ಲು ಓಪನ್.
ಎತ್ಕೊಂಡು ಬಿಟ್ಬಿಡು ಹೋಗ್ಲಿ ಅಂತ. ಎತ್ಕೊಂಡು ಬಿಟ್ಬಿಡು ಹೋಗ್ಲಿ.
ಹಾಂ, ಒಂದೇ ಇಟ್ಕೋಗೋದು.
ನಿನಗೆ ಎತ್ಕೋಬೇಕಾದ್ರೆ ಎತ್ಕೊಂಡು ಬಿಟ್ಬಿಡು ಒಂದೇ ಅದ, ಎತ್ಕೊಯ್ತದು
ಹಾಂ
ಬೇಡವಾ?
ನೋಡೋರು ಒಂದು ವಾಯ್ಸ್ ಕೇಳುತ್ತೆ ಹಿಂಗೆ ಅದು ಹೇಳೋದು ಅಮ್ಮ.
ನಾನು ಕಳಿಸ್ತೀನಿಲ್ಲ, ನೀವು ಊರಿಗೆ ಹೋಗ್ತೀರಾ, ಏನೋ ಒಂದು ಮಾಡ್ತೀರಾ, ಯಾಕೆ ಬೇಕು ಸವಾಸನೇ ಬೇಡ. ಹ್ಞೂ ವಾ.
ಹೌದು.
ಹ್ಞೂ
ಅಷ್ಟೇ.
ಇಲ್ಲಿ ಬರ್ತಲ್ಲ
ಹ್ಞೂ
ನೋಡ, ಅದೇ ಕಣ, ಅದಕ್ಕೆ ಹೇಳೋದು ಅಮ್ಮ ಅಮ್ಮ ಯಾವತ್ತಿದ್ರು ನಾವು ಅಮ್ಮ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅರ್ಥ ಆಯ್ತಾ?
ಹ್ಞೂ.
ಹ್ಞೂ.